ಉದಾಹರಣೆಗೆ ನಮ್ಮಲ್ಲಿ ಶಹೀನ್ ಬಾಗ್ ಪ್ರೊಟೆಸ್ಟ್ ಆಯಿತು. Shaheen Bagh protest, if you remember, went on for months together. ಆಮೇಲೆ ಒಂದಿಷ್ಟು ಸಿಖ್ ಎಕ್ಸ್ಟ್ರೀಮಿಸ್ಟ್ ಗುಂಪುಗಳು ನಮ್ಮ ಕೆಂಪು ಕೋಟೆಯ ಮೇಲಿರುವ ಧ್ವಜವನ್ನ ಕಿತ್ತಾಕಿದ್ರು. ಆಮೇಲೆ ರೈತರ ಪ್ರೊಟೆಸ್ಟ್ ಆಯ್ತು. ಆಮೇಲೆ ಕುಸ್ತಿಪಟುಗಳ ಪ್ರೊಟೆಸ್ಟ್ ಆಯ್ತು. ನಾವೆಲ್ಲ ಇಲ್ಲಿ ಡೌನ್ ಸೌತ್ ಅಲ್ಲಿ ಅನ್ಕೊಳ್ತಾ ಇರ್ತೀವಿ, ಏನಪ್ಪಾ ಪ್ರಾಬ್ಲಮ್ ಈ ಗೌರ್ಮೆಂಟ್ಗೆ, ಹೋಗಿ ಹೊಡೆದಾಕ್ಬಿಡ್ಬೋದಲ್ಲ ಇವ್ರನ್ನೆಲ್ಲ, ಒಳಗಾಕ್ಬಿಡ್ಬೋದಲ್ಲ, ಕುಸ್ತಿಪಟುಗಳನ್ನ ಒಳಗಾಗಕ್ಕೆ ಏನಪ್ಪ ಬೇಕು ಗೌರ್ಮೆಂಟ್ಗೆ? ಅಥವಾ ನಮ್ಮಲ್ಲಿ ಮಣಿಪುರ ಗಲಾಟೆ ಆಯ್ತು, ಏ ಗೌರ್ಮೆಂಟ್ ಏನೂ ಮಾಡಿಲ್ಲಪ್ಪ, ನಾವೆಲ್ಲ ಮಾತಾಡ್ಕೊಂಡಿದ್ದೀವಿ. ಪ್ರಾಯ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಹಾಗೇನೆ ಯೋಚನೆ ಮಾಡಿದ್ರೆ, ನಾನು ಪ್ರೊಟೆಸ್ಟರ್ಸ್ನೆಲ್ಲ ತಗೊಂಡೋಗಿ ಒಳಗೆ ತುಂಬಿಡ್ತೀನಿ ಅಂತ ಏನಾದ್ರೂ ಯೋಚನೆ ಮಾಡಿದ್ರೆ, what is going on today in Bangladesh perhaps must have happened in the lands of Bharat as well. ಭಾರತದ ಪ್ರಸ್ತುತ ಗೌರ್ಮೆಂಟ್ ಏನಿದೆ, ಕೇಂದ್ರ ಸರ್ಕಾರ ಏನಿದೆ, ಪಂಚತಂತ್ರದ ಈ ನೀತಿಯನ್ನ ತುಂಬಾ ಎಚ್ಚರಿಕೆಯಿಂದ ಪಾಲಿಸ್ತಾ ಇದೆ. ಅಸಮೀಕ್ಷಕಾರಿ ಆಗಬಾರದು ತಾನು, ಪರಿಣಾಮ ಏನಾಗತ್ತೆ ಅನ್ನೋದು ಗೊತ್ತಿಲ್ಲದೇನೆ ಕೀಲವನ್ನ ಅಥವಾ ಬೆಣೆಯನ್ನ ಕಿತ್ತಾಕಕ್ ಹೋಗಬಾರ್ದು, ಅಸಮೀಕ್ಷಕಾರಿತ್ವ. ಇನ್ನೊಂದು ಲಬ್ಧ ಪ್ರಣಾಶ. ಲಬ್ಧಿ ಅಂದ್ರೆ ಲಾಭ, ಯೋಗ ಅಂತ ಏನ್ ಸಂಸ್ಕೃತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಏನ್ ಹೇಳ್ತಾನೆ ಅದು ಲಬ್ಧ ಪ್ರಣಾಶ. ಒಮ್ಮೆ ಪಡ್ಕೊಂಡಿರೋದು ಆಮೇಲೆ ಕಳೆದೋಗ್ಬಿಡುತ್ತೆ. ಪಡ್ಕೊಳ್ಳೋದು ಒಂದು ಹಂತದ ಸಾಧನೆ, ಏನೇ ನಾವು ಗೇನ್ ಮಾಡೋದಿದೆಯಲ್ಲ ಅದು ಒಂದು ಹಂತದ ಸಾಧನೆ. ಆದ್ರೆ ಆ ಪಡ್ಕೊಂಡಿದ್ದನ್ನ ಉಳಿಸ್ಕೊಳ್ಳೋದಿದೆಯಲ್ಲ ಅದು ಇದಕ್ಕಿಂತ ಹೆಚ್ಚಿನ ಎಫರ್ಟ್ ಅನ್ನು ಕೇಳುವಂತಹ ಕೆಲಸ. ಇಲ್ಲದೆ ಹೋದ್ರೆ ಅದು ಕಳೆದೋಗ್ಬಿಡುತ್ತೆ. ಯಶಸ್ಸಿನ ಕುರಿತಾಗಿ ಭಾರತದ ಹಲವಾರು ಕವಿಗಳು ಹೇಳ್ಕೊಂಡು ಬಂದಿದ್ದಾರೆ. ಪತನಾಂತ ಸಮುಚ್ಚಯ, ಎಲ್ಲಾ ಉತ್ಕರ್ಷಗಳು ಕೂಡ ಒಂದಿವಸ ಕೆಳಗೆ ಬೀಳುತ್ತೆ, ಎಲ್ಲಾ ಆರಂಭಗಳು ಕೂಡ ಒಂದಿವಸ ನಾಶವಾಗುತ್ತೆ. ಉಳಿಸ್ಕೊಂಡು ಹೋಗೋದು, ಮೇಂಟೆನೆನ್ಸ್, ಅದು ತುಂಬಾ ತುಂಬಾ ಮುಖ್ಯವಾದ್ದು. ಸ್ಟೇಟ್ ಕೂಡ ಹಾಗೇನೆ, ತುಂಬಾ ಎಫರ್ಟ್ ಹಾಕಿ ಅದನ್ನ ಕಟ್ಟಿರ್ತೀವಿ, ಬಟ್ then ಅದನ್ನ ನಿರ್ವಹಿಸೋದು ನಮಗೆ ಬಂದಿಲ್ಲ ಅಂತಂದ್ರೆ ನಾಶ ಆಗುತ್ತೆ. ಲಬ್ಧ ಪ್ರಣಾಶ ಅನ್ನುವಂತಹ ಪಂಚತಂತ್ರದ ಐದನೇ ಈ ನೀತಿ ಅದರ ಕುರಿತಾಗಿ ಹೇಳುತ್ತೆ. ಗಳಿಸಿದ್ದನ್ನ ಕಳೆದುಕೊಳ್ಳದೇ ಇರುವುದರ ಕುರಿತಾಗಿ ಎಷ್ಟು ಎಫರ್ಟ್ ಹಾಕಬೇಕು ಅನ್ನುವಂಥದ್ದು. ಈ ತಂತ್ರಗಳನ್ನ ಬಹುಶಃ ಹಂಗಂಗೆ ಹೇಳ್ಕೊಂಡು ಹೋದ್ರೆ ತುಂಬಾ ಬೋರಿಂಗ್ ಆಗಿರುತ್ತೆ.
ಸಾಮಾನ್ಯ ಜನರಿಗೆ ಅದು ಯಾವುದೇ ಸೆನ್ಸ್ ಅನ್ನು ಉಂಟು ಮಾಡಲ್ಲ. ಅದೇ ರೀತಿಯ ಕಾಂಟೆಕ್ಸ್ಟ್ ಅನ್ನ ಪಂಚತಂತ್ರದಲ್ಲಿ ಕ್ರಿಯೇಟ್ ಮಾಡ್ತಾನೆ. ರಾಜ್ಯಶಾಸ್ತ್ರವನ್ನ, ರಾಜ್ಯ ನಿರ್ವಹಣಾ ತಂತ್ರವನ್ನ ಮೂರ್ಖರಿಗೆ ಹೇಳೋದು ಹೇಗೆ ಅನ್ನೋದೇ ಪಂಚತಂತ್ರದ ಮೊದಲನೆಯ ಕಥೆ. ಪಂಚತಂತ್ರ ಓಪನ್ ಅಪ್ ಆಗೋದೇನೆ ವಿತ್ ಇಟ್ಸ್ ಓನ್ ಬ್ಯಾಕ್ ಗ್ರೌಂಡ್. ಅಲ್ಲೊಬ್ಬ ರಾಜ ಇದ್ದ, ಅವನಿಗೆ ಮೂರು ಜನ ಮಕ್ಕಳು. ಆ ಮಕ್ಕಳು ಶುದ್ಧಾಂಗ ಮೂರ್ಖರು, ಯಾರೂ ಅವರಿಗೆ ಯಾವುದನ್ನೂ ಕಲಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ರಾಜನ ಮಕ್ಕಳು ನಾಳೆ ರಾಜ್ಯವನ್ನ ಆಳ್ಬೇಕಾಗಿರೋರು, ಇವರು ಏನಾದ್ರು ರಾಜರಾಗ್ಬಿಟ್ರೆ ಕಥೆ ಏನಪ್ಪಾ? ಹಾಗಾಗಿ ರಾಜನಿಗೆ ಚಿಂತೆ ಇಟ್ಕೊಂಡ್ಬಿಡುತ್ತೆ. ಆತ ಡಂಗುರ ಸಾರಿಸ್ತಾನೆ, ಏ ಯಾರಾದ್ರೂ ಇದ್ರೆ ಬನ್ನಿ, ನನ್ನ ಮಕ್ಕಳಿಗೆ ಏನೋ ಒಂದ್ ಸ್ವಲ್ಪ ಕಲಿಸ್ಬಿಡಿ, ನಾಳೆ ರಾಜರಾಗ್ಲಿಕ್ಕಿರೋರು, ಬಟ್ ಇವತ್ತಿಗೆ ಮೂರ್ಖರು. ಆವಾಗ ಈತ ಬರ್ತಾನೆ, ಪಂಚತಂತ್ರದ ಕರ್ತೃ ವಿಷ್ಣು ಶರ್ಮಾ. ಅವನಿಗಾಗ್ಲೇ 80 ವರ್ಷ ವಯಸ್ಸು, ಸ್ವರ ನಡುಗ್ತಾ ಇದೆ. ಆದ್ರೆ ಅದರ ನಿಯತ್ತೇನು ಅಂತಂದ್ರೆ, ನಾನು ವಿದ್ಯೆಯನ್ನ ಮಾರಾಟ ಮಾಡೋದಿಲ್ಲ. This is the one of the significant values of this land. ಮೂರು ಅಂಶಗಳನ್ನ ನಾವು ಯಾವತ್ತೂ ಮಾರಾಟ ಮಾಡಲಿಲ್ಲ. ಮಾರಾಟಕ್ಕೆ ಅಂತ ಅವುಗಳನ್ನು ನಾವು ಪರಿಕಲ್ಪಿಸಿಕೊಳ್ಳೇ ಇಲ್ಲ, ಕನ್ಸಿಡರೇ ಮಾಡಲಿಲ್ಲ. ಒಂದನೇದು ವಿದ್ಯೆ, ಎರಡನೇದು ಅನ್ನ, ಮೂರನೇದು ಔಷಧ. ವಿದ್ಯೆ, ಆಹಾರ, ಔಷಧ. ಇವತ್ತಿನ ನಿಮ್ಮ ಎಕ್ಸೆಲ್ ಶೀಟ್ ಅನ್ನು ತೆಗೆದು ನೋಡಿ, ಎಕ್ಸ್ಪೆಂಡಿಚರ್ದು ಹೈಯೆಸ್ಟ್ ನಿಮ್ಮ ಎಕ್ಸ್ಪೆಂಡಿಚರ್ ಇರೋದೇ ಈ ಮೂರಕ್ಕೆ. ಮಕ್ಕಳ ಎಜುಕೇಶನ್, ಫುಡ್, ಔಷಧದಂತೂ ಕೇಳಲೇಬೇಡಿ ಅಲ್ವಾ? ಇವತ್ತಿಗೆ ಅದಕ್ಕೆಲ್ಲ ಇನ್ಶೂರೆನ್ಸ್ ಅಂತ ಬೇರೆ ವ್ಯವಸ್ಥೆ ಬಂದಿದೆ. ಅದು ಇನ್ಶೂರೆನ್ಸ್ ಮೇಲೂ ಗೌರ್ಮೆಂಟ್ ಟ್ಯಾಕ್ಸ್ ಹಾಕಿದೆ, ಅದು ಬೇರೆ ವಿಷಯ. ಏನೇ ಆಗಲಿ, ಈ ಮೂರು ಸಂಗತಿಗಳನ್ನ ಈ ದೇಶದಲ್ಲಿ ಒಂದು ಕಾಲದಲ್ಲಿ ಯಾವತ್ತೂ ಮಾರಾಟ ಮಾಡ್ತಾ ಇರಲಿಲ್ಲ. ಇದನ್ನ ದಾನವಾಗಿಯೇ ಕೊಡ್ತಾ ಇದ್ದಿದ್ದು. ಆದ್ರೆ ಅದನ್ನ ಪಡ್ಕೊಂಡವನು ಏನಾದ್ರೂ ಕೊಟ್ರೆ ಅದನ್ನ ಗುರು ಸ್ವೀಕರಿಸ್ತಾ ಇದ್ದ. ವಿದ್ಯೆಗೂ ಕೂಡ ಗುರುದಕ್ಷಿಣೆ ಅನ್ನೋದನ್ನ ವಿದ್ಯೆಯ ಕೊನೆಯಲ್ಲಿ ಆ ಶಿಷ್ಯ ಏನನ್ನು ತರೋದಕ್ಕೆ ಸಾಧ್ಯ ಇದೆ ತಂದು ಕೊಡ್ತಾ ಇದ್ದ. ಅನ್ನ ಕೂಡ ಮನೆಗೆ ಬಂದವರಿಗೆ ಯಾವುದೇ ಕಾರಣಕ್ಕೂ ಹೇಳದೆ ಕೇಳದೇನೆ, ದುಡ್ಡು ತಗೊಳ್ಳದೇನೆ, ನೀವು ಯಾವ ಜಾತಿಯವರಂತ ಕೇಳದೇನೆ ಕೊಡಬೇಕು ಅನ್ನುವಂತಹ ಒಂದು ಸಂಸ್ಕೃತಿ ನಮ್ಮಲ್ಲಿತ್ತು. ಔಷಧ ಇವತ್ತಿಗೂ ಕೂಡ ನಮ್ಮಲ್ಲಿ ಇರುವಂತಹ ಟ್ರೆಡಿಷನಲ್ ಮೆಡಿಸಿನ್ ಸಿಸ್ಟಮ್ ಏನಿದೆ ಅಲ್ಲಿ ಹಣ ಕೇಳುವ ವ್ಯವಸ್ಥೆ ಇಲ್ಲ. ಬಹುಶಃ ದಕ್ಷಿಣೋತ್ತರ ಕನ್ನಡದ ಗ್ರಾಮೀಣ ವೈದ್ಯರನ್ನ ನೀವು ಯಾವತ್ತಾದ್ರೂ ಭೇಟಿ ಮಾಡಿದ್ರೆ ಗೊತ್ತಿರುತ್ತೆ, ಅವ್ರು ನಿಮ್ಮ ಹತ್ರ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಆಮೇಲೆ ಕನ್ಸಲ್ಟೆನ್ಸಿ ಚಾರ್ಜಸ್ ಅಂತ ಚಾರ್ಜ್ ಮಾಡಲ್ಲ, ಅದ್ರ ಮೇಲೆ ಮತ್ತೆ 18% GST ಹಾಕಲ್ಲ, ಅಥವಾ ಅವ್ರು ಕೊಟ್ಟಿರೋ ಔಷಧಕ್ಕೆ ಚಾರ್ಜ್ ಮಾಡಲ್ಲ. ಏನೋ ಒಂದು ತೆಂಗಿನಕಾಯೋ ಒಂದು ಎಲೆಪಟ್ಟೆ ಅಡಿಕೆನೋ ತಗೊಂಡು ಹೋಗಿ ಕೊಟ್ರೆ ಔಷಧ ಕೊಡ್ತಾರೆ. What they are highly concerned about is your ಆರೋಗ್ಯ, ಅದು ಮರಳಿ ಬರಬೇಕು, ಸ್ವಾಸ್ಥ್ಯ ಮರಳಿ ಬರಬೇಕು ಅನ್ನೋದು. This is the practice of this land. So ಈ ವಿಷ್ಣು ಶರ್ಮಾ ಕೂಡ ಹೇಳ್ತಾನೆ, ನೋಡಪ್ಪ, ನನ್ನ ಜೀವನೇ ಹೋಗ್ತಾ ಇದ್ರು ನಾನು ವಿದ್ಯೆಯನ್ನ ಮಾರಾಟ ಮಾಡ್ಲಿಕ್ಕೆ ರೆಡಿ ಇಲ್ಲ. ನೀನೇನೋ ಅರ್ಧ ರಾಜ್ಯ ಕೊಡ್ತೀನಿ, ನಗನಾಣ್ಯ ಕೊಡ್ತೀನಿ ಅಂತ ಹೇಳ್ತಾ ಇದೀಯ, ನನಗೆ ಬೇಡ, ಆದ್ರೆ I will teach. ಈ ಮಕ್ಕಳಿಗೆ, ಮೂರ್ಖ ಮಕ್ಕಳಿಗೆ, ನಿನ್ನ ಮೂರ್ಖ ಮಕ್ಕಳಿಗೆ ನಾನು ಬೇಸಿಕ್ ರಾಜ್ಯತಂತ್ರವನ್ನ ಕಲಿಸ್ಕೊಡ್ತೇನೆ, ಅವರನ್ನ 6 ತಿಂಗಳ ಕಾಲ ನನಗೆ ಕಳಿಸ್ಕೊಡು ಅಂತ. ಅವರನ್ನ ಕಳಿಸ್ಕೊಡ್ತಾನೆ ರಾಜ. This is the opening chapter of Panchatantra. ತನಗೆ ತಾನೇ ಒಂದು ಕಾಂಟೆಕ್ಸ್ಟ್ ಸೆಟ್ ಮಾಡ್ಕೊಳ್ಳುತ್ತೆ ಪಂಚತಂತ್ರ. ಲೇಟರ್ ಆತ ಪ್ರಾಣಿಗಳ ಮೂಲಕ ಕಥೆ ಹೇಳಿಸ್ತಾನೆ. Of course, this tradition is not unique to India. There are many civilizations who used non human characters to tell stories. For example, Mesopotamian civilization Gilgamesh ಕಾವ್ಯವನ್ನು ನೋಡಿದ್ರೆ ಅಲ್ಲಿಯೂ ಕೂಡ ಒಂದು ಹಾವು ಬರುತ್ತೆ, ಅದೇನೋ ಕಥೆ ಹೇಳುತ್ತೆ, ಇಂಥವೆಲ್ಲ ಬರುತ್ತೆ. ಭಾರತ ಕೂಡ ಅದನ್ನು ಅನುಸರಿಸ್ಕೊಂಡಿದೆ, ಭಾರತವು ಕೂಡ ಅದನ್ನ ಡೆವಲಪ್ ಮಾಡಿದೆ. ಪಂಚತಂತ್ರದಲ್ಲಿ ಬರುವಂತಹ ಬಹುತೇಕ ಕಥೆಗಳಲ್ಲಿ ಮನುಷ್ಯರಿಗಿಂತ ಹೊರತಾದ ಕ್ಯಾರೆಕ್ಟರ್ಗಳೇ ಇವೆ. ಅಲ್ಲಿ ಎಲ್ಲರೂ ಮಾತಾಡ್ತಾರೆ, ಎಲ್ಲರಿಗೂ ರಾಜ್ಯ ಬೇರೆ ಇದೆ. Because ಅವನು ಟೀಚ್ ಮಾಡ್ತಾ ಇರುವಂತದ್ದು ರಾಜ್ಯಶಾಸ್ತ್ರವನ್ನು ತಾನೆ. ಅಲ್ಲಿ ಯಾವ ಸಂಸಾರದ ಕಥೆ ಬರೋದಕ್ಕಿಂತ ಹೆಚ್ಚಾಗಿ ರಾಜ್ಯದ ಕಥೆ ಬರುತ್ತೆ. ಈ ಪಂಚತಂತ್ರದ ಕಥೆಗಳು, ಅಫ್ಕೋರ್ಸ್ it varies, ಬೇರೆ ಬೇರೆ ಎಡಿಷನ್ ಅಲ್ಲಿ ಬೇರೆ ಬೇರೆ ರೀತಿಯ ಕಥೆಗಳು ಬಂದಿವೆ. ಕರ್ನಾಟಕದಲ್ಲಿ ಕೂಡ, ಕನ್ನಡದಲ್ಲಿಯೂ ಕೂಡ ಪಂಚತಂತ್ರದ ಅನುವಾದ ಆಗಿದೆ. 600, ಸುಮಾರು 700 ವರ್ಷಗಳ ಹಿಂದೆನೆ ಕನ್ನಡಕ್ಕೆ ಕನ್ನಡದ್ದೇ ಪಂಚತಂತ್ರ ಮತ್ತು ಕರ್ನಾಟಕ ಪಂಚತಂತ್ರ ಅಂತ. ತಮಿಳು, ತೆಲುಗು ಭಾಷೆಯಲ್ಲಿ ಆಮೇಲೆ ಬಂತು. ಹಿಂದಿಯಲ್ಲಿ, ನಾರ್ತ್ ಇಂಡಿಯನ್ ಲ್ಯಾಂಗ್ವೇಜ್ಗಳಲ್ಲೂ ಕೂಡ ಸಾಕಷ್ಟು ಪಂಚತಂತ್ರ ಬಂದಿದೆ. There is a saying actually, Christian Bible ನಂತರ ಅತಿ ಹೆಚ್ಚು ಭಾಷೆಗೆ ಭಾಷಾಂತರವಾದ ಗ್ರಂಥ ಯಾವ್ದಾದ್ರು ಇದ್ರೆ ಅದು ಪಂಚತಂತ್ರ ಅಂತ. ಸುಮಾರು 700 ಭಾಷೆಗಳಿಗೆ ಇದು ಭಾಷಾಂತರ ಆಗಿದೆ ಅಂತ ಹೇಳ್ತಾರೆ. ಈ ಪಂಚತಂತ್ರದ ಡೆಪಿಕ್ಷನ್ ಅದೆಷ್ಟು ಗಾಢವಾಗಿ ಈ ಕಥೆಗಳು ಭಾರತೀಯ ಮನಸ್ಸಿನಲ್ಲಿ ಕೂತಿಬಿಟ್ಟಿವೆ ಅಂತಂದ್ರೆ, ನಾವಿದನ್ನ ಬೇರೆ ಬೇರೆ ರೀತಿಯಲ್ಲಿ ಸಾಕ್ಷಾತ್ಕರಿಸ್ಕೊಂಡಿದ್ದೀವಿ. ಒಂದು ಓರಲ್ ಟ್ರೆಡಿಷನ್, ಅಂದ್ರೆ ಹಿರಿಯರಿಂದ ಕಿರಿಯರಿಗೆ ಹೇಳುವಂತಹ ಕಥೆಗಳು. ಇನ್ನೊಂದು ಟೆಕ್ಸ್ಚುವಲ್ ಟ್ರೆಡಿಷನ್, ಅಂದ್ರೆ ಬರೆದಿಟ್ಟಂತಹ ಕಥೆಗಳು ತಾಳೆಗರಿ ಮೇಲೆ. ಆಮೇಲೆ ನಾವು ಚಿತ್ರಗಳಲ್ಲಿ ಬಿಡಿಸ್ಕೊಂಡಿರುವಂತಹ ಡೆಪಿಕ್ಷನ್ಸ್. ಫಾರ್ ಎಕ್ಸಾಂಪಲ್, ನೀವು ಪಟಚಿತ್ರವನ್ನು, ಕಲಂಕಾರಿ ಚಿತ್ರವನ್ನು, ಕಾಂಗ್ಡಾ ಪೇಂಟಿಂಗ್ ಸ್ಟೈಲ್ ಅನ್ನು ಅಥವಾ ರಾಜ್ಪುಟಾನಿ ಪೇಂಟಿಂಗ್ ಸ್ಟೈಲ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಪಂಚತಂತ್ರದ ಕಥೆಗಳು ಕೂಡ ಅವಾಗ ಅವಾಗ ಅಪಿಯರ್ ಆಗುತ್ತೆ. ಆಮೇಲೆ ಟೆಂಪಲ್ ವಾಲ್ ಡೆಪಿಕ್ಷನ್ಸ್, ಕಾರ್ವಿಂಗ್. ಸಾಮಾನ್ಯವಾಗಿ ಹೊಯ್ಸಳರ ದೇವಸ್ಥಾನ, ಬಳ್ಳಿಗಾವೆಯಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಯೂ ಕೂಡ ನಿಮಗೆ ಪಂಚತಂತ್ರದ ಕಥೆಯ ಡೆಪಿಕ್ಷನ್ ಸಿಗುತ್ತೆ. ಪಂಚತಂತ್ರ ಪುರಾಣಿಕ್ ಸ್ಟೋರಿಯೂ ಅಲ್ಲ, ಇತಿಹಾಸದ ಕಥೆ, I mean, ಇತಿಹಾಸ ಅಂತಂದ್ರೆ, when we say ಇತಿಹಾಸ, it is Ramayana, Mahabharata in India. ಅವುಗಳ ಕಥೆಯೂ ಅಲ್ಲ. If I have to say it in today's terms, it is a 100% secular story. But those secular story characters appear in the depictions of temple walls, temple pillars. ಪಂಚತಂತ್ರದ ಕಥೆಗಳು ಅಷ್ಟು ಆಳವಾಗಿ ಭಾರತೀಯ ಮನಸ್ಸಿನ ಒಳಗಡೆ ಹೋಗ್ಬಿಟ್ಟಿದೆ. ಹಾಗಾಗಿ ಆತ ಹೇಳ್ಕೊಂಡು ಹೋಗ್ತಾನೆ ಕಥೆಯನ್ನ, ಪ್ರಾಣಿಗಳ ಮೂಲಕ ಕಥೆ ಹೇಳಿಸ್ತಾನೆ.
ಈ ರಾಜ್ಯಶಾಸ್ತ್ರವನ್ನ ನಿರ್ವಹಣೆ ಮಾಡುವಾಗ ಆರು ಮುಖ್ಯ ವ್ಯವಸ್ಥೆ ಬರುತ್ತೆ. ಅದನ್ನ ಚತುರೋಪಾಯ ಅಂತ ಒಂದಿದೆ, ಸಾಮ, ದಾನ, ಭೇದ ಮತ್ತು ದಂಡ. ಇವುಗಳ ಕುರಿತಾಗಿ ವಿಚಾರ ಬಂದೇ ಬರುತ್ತೆ. ಅದರ ಹೊರತಾಗಿ ರಾಜ್ಯದ ನಿರ್ವಹಣೆಗಾಗಿಯೇ ಇರುವಂತಹ ಒಂದಷ್ಟು ಅಂಶಗಳಿದೆ. ಅವುಗಳನ್ನ ಷಾಡ್ಗುಣ್ಯ ಅಂತ ಹೇಳ್ತಾರೆ. ಷಾಡ್ಗುಣ್ಯ ಅಂದ್ರೆ a set of six different practices when something unwanted, unexpected happens in a state. ರಾಜ ಆ ಆರು ರೀತಿಯ ವ್ಯವಹಾರಗಳನ್ನ ಇಟ್ಕೊಳ್ಬೇಕು ಅನ್ನುವಂಥದ್ದು. ಅದನ್ನ ಕಾಕೋಲುಕಿಯ ಕಥೆಯಲ್ಲಿ, ಕಾಕ ಉಲುಕ ಮುಂಚೆ ಹೇಳಿದಂಗೆ ಅವುಗಳು ನಿತ್ಯ ಹಗೆಗಳು, ಒಬ್ಬರನ್ನು ಕಂಡ್ರೆ ಒಬ್ಬರಿಗೆ ಆಗೋದಿಲ್ಲ. ಕಾಕೋಲುಕಿಯ ಕಥೆಯ ಮೂಲಕ ತನ್ನ ರಾಜ್ಯದ ಮೇಲೆ ಶತ್ರುಗಳ ಆಕ್ರಮಣ ಆದಾಗ ಒಬ್ಬ ರಾಜ ಹೇಗೆ ವ್ಯವಹರಿಸಬೇಕು ಅನ್ನೋದನ್ನ ಪಂಚತಂತ್ರ ಕಟ್ಟಿಕೊಡುತ್ತೆ. ಪರ್ಹ್ಯಾಪ್ಸ್ that textual portion ಅನ್ನೇ ನಾನು ಹೇಳ್ತೀನಿ ನಿಮಗೆ, ಅದೆಷ್ಟು ಚಂದ. ಪಂಚತಂತ್ರದ ಪರಿಚಯ ಅಂತ ಆಗುವಾಗ ಕೇವಲ ತಂತ್ರಗಳನ್ನು ಮಾತ್ರ ನೋಡಬಾರ್ದು ನಾವು, ಆ ಟೆಕ್ಸ್ಟ್ ಅಷ್ಟು ಚಂದ ಇದೆ. ಸಂಸ್ಕೃತದಲ್ಲಿ ಯಾರಿಗಾದ್ರೂ ಗತಿ ಬರಬೇಕು ಅಂತಂದ್ರೆ, ಸಂಸ್ಕೃತವನ್ನ ಚೆನ್ನಾಗಿ ತಿಳ್ಕೊಳ್ಬೇಕು ಅಂತಿದ್ರೆ, ಒಂದಷ್ಟು ಪ್ರಾಥಮಿಕ ಅಧ್ಯಯನದ ನಂತರ ಅವರು ಓದಬೇಕಾಗಿರುವಂತಹ ಗ್ರಂಥ ಪಂಚತಂತ್ರ. ಆ ಸುಲಲಿತವಾದ ಸುಭಗವಾದ ಶಬ್ದ ಪ್ರಯೋಗ, ಸುಂದರವಾದಂತಹ ಲೋಕೋಕ್ತಿ. ಲೋಕೋಕ್ತಿ ಅಂತಂದ್ರೆ ಲೋಕದಲ್ಲಿ ಪ್ರಸಿದ್ಧವಾದ ಒಂದು ನೀತಿಯನ್ನ ಕಾವ್ಯದ ಮುಖಾಂತರ ಬೇರೆ ಬೇರೆ ಸಂದರ್ಭಕ್ಕೆ ಹೊಂದುವ ಹಾಗೆ ಹೇಳ್ಕೊಡುವಂಥದ್ದು. ಆಮೇಲೆ ಸಮಾಸ ಭೂಯಿಷ್ಠವಲ್ಲದ ರಚನೆ, ಉದ್ದುದ್ದ ಸಮಾಸ, ಕಂಪೌಂಡ್ ಸೆಂಟೆನ್ಸಸ್ ಅಂತ ಆತ ಮಾಡಲ್ಲ. ಬಹುಶಃ ಆಮುಖದಲ್ಲಿಯೇ ದೊಡ್ಡದೊಂದು ಪದ ಬರುತ್ತೆ, ಅದು ಬಿಟ್ಟರೆ ಇಡೀ ಪಂಚತಂತ್ರದಲ್ಲಿ ಅಷ್ಟು ದೊಡ್ಡ ಪದಗಳು ಬರಲ್ಲ. ಹಾಗಾಗಿ ಭಾಷೆಯನ್ನ ಕಲಿಬೇಕು ಅಂತಿರೋರಿಗೆ Panchatantra is an entry level ಗ್ರಂಥ, ಭಾಷೆಯ ದೃಷ್ಟಿಯಿಂದ ಕೂಡ. ಶತಾವಧಾನಿ ಆರ್ ಗಣೇಶರು ಪಂಚತಂತ್ರ ಕುರಿತಾಗಿ ಹೇಳ್ತಾರೆ, ನಾನಿದ್ರ ದೊಡ್ಡ ಅಭಿಮಾನಿ, ನಾನು ದೊಡ್ಡ ಫ್ಯಾನ್ ಪಂಚತಂತ್ರದ್ದು ಅಂತ ಅಷ್ಟು ದೊಡ್ಡ ವಿದ್ವಾಂಸರು ಹೇಳ್ತಾರೆ. ಇದು ನಮ್ಮ ತಲೆಯಲ್ಲಿ ಏನಾಗ್ಬಿಟ್ಟಿದೆ, ಸಣ್ಣ ಮಕ್ಕಳ ಕಥೆ ಅಂತ ಆಗ್ಬಿಟ್ಟಿದೆ. ಯಾಕಂದ್ರೆ ಪಂಚತಂತ್ರದ ಕಥೆಗಳನ್ನ ನಾವು ಇದ್ರೊಳಗೆ ಓದ್ಕೊಂಡಿದೀವಿ, ಚಂದಮಾಮದಲ್ಲಿ ಓದ್ಕೊಂಡಿದೀವಿ, ಇಲ್ಲ ಅಂದ್ರೆ ಅಮರಚಿತ್ರ ಕಥೆಗಳಲ್ಲಿ ಓದ್ಕೊಂಡಿದೀವಿ. ಚಂದಮಾಮ ನಾವು it has stopped, ಅದು ಇವತ್ತಿಗೆ ಬರ್ತಾ ಇಲ್ಲ. ಹಳೆ ಪ್ರತಿಗಳು ಯಾರೆಲ್ಲ ಇದ್ರೆ ಅದನ್ನು ನೋಡ್ಕೋಬಹುದು, ಕೆಲವು ಗ್ರಂಥಾಲಯಗಳನ್ನು ಇಟ್ಕೊಂಡಿದೆ. ಅಮರಚಿತ್ರ ಕಥಾ, though I think their new editions have stopped, ಆದ್ರೆ ಹಳೆ ಎಡಿಷನ್ಗಳನ್ನ ಅವರು ಮತ್ತೆ ಅದನ್ನ ರೀಪ್ರಿಂಟ್ ಮಾಡಿ ಪ್ಯಾಕೇಜ್ ರೂಪದಲ್ಲಿ ಕೊಡ್ತಾ ಇದ್ದಾರೆ. ಫುಲ್ ಸೆಟ್ ಸಿಗತ್ತೆ ನಿಮ್ಗೆ ಅಮರಚಿತ್ರ ಕಥೆ. ಇಂಗ್ಲಿಷ್ ಅಲ್ಲಂತೂ ಸಿಗತ್ತೆ, ಬೇರೆ ಭಾರತೀಯ ಭಾಷೆಗಳಲ್ಲಿ ಗೊತ್ತಿಲ್ಲ ನನಗೆ. ಇಂಗ್ಲಿಷ್ ಅಲ್ಲಿ ಅಮರಚಿತ್ರ ಕಥೆ ಅತ್ಯಂತ ಬ್ಯೂಟಿಫುಲ್ ಕಲರ್ಫುಲ್ ಡೆಪಿಕ್ಷನ್ ಜೊತೆಗೆ ಕಾಮಿಕ್ಸ್ ಸ್ಟೈಲ್ ಅಲ್ಲಿ ಇವತ್ತಿಗೂ ಸಿಗುತ್ತೆ. ಏನೋ ಒಂದು 3,500 4,000 ಒಂದು ಎಂಟೈರ್ ಸೆಟ್ಗೆ ಬರುತ್ತೆ ಅದು. ಬಟ್ ಅದ್ಭುತವಾಗಿ ನಾವು ಪಂಚತಂತ್ರವನ್ನ ಓದ್ಕೊಂಡಿರೋದು ಅವುಗಳ ಮೂಲಕ, ಅಥವಾ ಒಂದೆರಡು ಪಂಚತಂತ್ರ ಕಥೆ ನಮ್ಮ ಸ್ಕೂಲಿನ ಟೆಕ್ಸ್ಟ್ ಬುಕ್ಗಳಲ್ಲಿ ಬಂದಿರಬಹುದು. ಉದಾಹರಣೆಗೆ ಹಾವು ಮತ್ತು ಮುಂಗುಸಿಯ ಕಥೆ. ಮುಂಗುಸಿ ಒಂದು ಮನೆಯಲ್ಲಿ ಫ್ರೆಂಡ್ ಆಗಿರುತ್ತೆ, ಅದೊಂದು ಪೆಟ್ ಆಗಿರುತ್ತೆ. ಮಗುವನ್ನ ತಾಯಿ ಬಿಟ್ಟು ಹೋಗಿರ್ತಾಳೆ, ಮುಂಗುಸಿ ಅದ್ರ ಜೊತೆ ಆಟ ಆಡ್ಕೊಂಡಿರುತ್ತೆ. ಆವಾಗ ಒಂದು ಹಾವು ಬರುತ್ತೆ. ಹಾವನ್ನ ಮುಂಗುಸಿ ಆಕ್ಚುಲಿ ಕೊಂದಿರುತ್ತೆ. ಆದ್ರೆ ಆ ತಾಯಿ ವಾಪಸ್ ಬಂದಾಗ ರಕ್ತಸಿಕ್ತವಾದ ಮುಂಗುಸಿಯ ಬಾಯನ್ನು ನೋಡಿ ಅಂದ್ಕೊಳ್ತಾಳೆ, ಮಗುವಿಗೆ ಈ ಮುಂಗುಸಿ ಏನೋ ಹರ್ಟ್ ಮಾಡಿದೆ ಅಂತ. ಸೊ ಒಂದು ಏನೋ ಎತ್ತು ಹಾಕಿ ಆ ಮುಂಗುಸಿನ ಕೊಂದ್ಬಿಡ್ತಾಳೆ. Later she realises that baby has been protected by this mongoose ಅಂತ. ಇದು ಐದು ತಂತ್ರಗಳಲ್ಲಿ ಯಾವುದಕ್ಕೆ ಉದಾಹರಣೆ ಆಗಿರ್ಬೋದು? ಯಾವುದಕ್ಕೆ? Don't be hasty. In Panchatantra terms, ಅಸಮೀಕ್ಷಕಾರಿತ್ವ. ಏನು ಅಂತ ಸರಿಯಾಗಿ ಯೋಚನೆ ಮಾಡದೆ ಮಾಡಿರುವಂತಹ ಕಾರ್ಯ. ಈ ಕಥೆಯನ್ನು ನಾವು ಕೇಳಿದ್ದೀವಿ. ಹಾಗಾಗಿ ನಮ್ಗೆ ಏನಾಗ್ಬಿಟ್ಟಿದೆ ಅಂತಂದ್ರೆ, ಪಂಚತಂತ್ರ ಅಂದ್ರೆ ಅದು ಮಕ್ಕಳಿಗೆ ಹೇಳೋ ಕಥೆಯಪ್ಪ, ಏನಂತ ಅದನ್ನು ಓದ್ತೀರಿ ನೀವು. ಆದ್ರೆ ಹಾಗಿಲ್ಲ. ಸಾಹಿತ್ಯಿಕ ಗುಣಗಳನ್ನ ಒಳಗೊಂಡಿರುವಂತಹ ನೀತಿ ಕಥೆಗಳು ಪಂಚತಂತ್ರ. ಪಂಚತಂತ್ರದ ಮೂಲವನ್ನು ನಾವು ಓದ್ಕೋಬೇಕು. ಪಂಚತಂತ್ರ ಟ್ರಾನ್ಸ್ಲೇಷನ್ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಪಂಚತಂತ್ರದ ಮೂಲವನ್ನು ಓದ್ಕೊಳ್ಳೋದು ನಮ್ಮನ್ನ not only in terms of those Panchatantra it enables us or enriches us, but also the very language Sanskrit comes into your hands when you study Panchatantra. ಅಲ್ಲೊಂದು ಕಾಕೋಲುಕಿಯ ಅಂತ ನಾನು ಆವಾಗಲೇ ಹೇಳಿದೆ. ಎರಡು ಸಾಮ್ರಾಜ್ಯಗಳು, ಒಂದು ಕಾಗೆಗಳ ಸಾಮ್ರಾಜ್ಯ, ಇನ್ನೊಂದು ಗೂಬೆಗಳ ಸಾಮ್ರಾಜ್ಯ. ಈ ಗೂಬೆಗಳಿಗೆ ಕಾಗೆಗಳನ್ನ ಕಂಡ್ರೆ ಆಗಲ್ಲ. ಅವುಗಳ ನೇಚರ್ ನೋಡಿ, ಕಾಗೆ ಹಗಲಿಗೆ ಎಚ್ಚರ ಇರುವಂತಹ ಹಕ್ಕಿ, ಗೂಬೆ ರಾತ್ರಿಯಲ್ಲಿ ಆಕ್ಟಿವ್ ಆಗಿರುವಂತಹ ಹಕ್ಕಿ. ಅವ್ರು ಎಚ್ಚರಿದ್ದಾಗ ಇವರಿಲ್ಲ, ಇವರಿದ್ದಾಗ ಅವರಿಲ್ಲ. So they are belonging to completely two different states, okay? ಈ ಕಾಗೆಗಳ ರಾಜನಿಗೂ ಒಂದು ಹೆಸರಿದೆ. ಆತ ವಿಷ್ಣು ಶರ್ಮ ಅತ್ಯಂತ ಬುದ್ಧಿವಂತ. ಆತ ಒಂದಾನೊಂದು ಕಾಲದಲ್ಲಿ ಒಂದಲ್ಲ ಒಬ್ಬ, ಒಬ್ಬಲ್ಲ ಒಬ್ಬನಿಗೆ ಹಿಂಗ್ ಹೇಳೋದೇ ಇಲ್ಲ ಅವನು. ಅವನು ಹೆಂಗ್ ಹೇಳ್ತಾನೆ ಅಂತಂದ್ರೆ, ನೋಡಪ್ಪ, ದಕ್ಷಿಣ ಭಾರತದಲ್ಲಿ ಒಂದು ಕಡೆಗೆ ಒಂದು ನದಿಯ ದಡದಲ್ಲಿ ಎತ್ತರವಾದ ಒಂದು ಬೂರುಗದ ಮರ ಇದೆ. ಆ ಬೂರುಗದ ಮರದ ಮೇಲೆ ಕಾಗೆಗಳ ಒಂದು ಸಾಮ್ರಾಜ್ಯ ಇದೆ. ಅವುಗಳ ರಾಜನ ಹೆಸರು ಹಿಂಗೆ. ಇಲ್ಲಿ ಅಂತದೊಂದು ಅಸ್ತಿ ದಾಕ್ಷಿಣಾತ್ಯೇ ಜನಪದೇ. Perhaps it is so contextual to us because we are living in the southern part of Bharat. So the story is referring to some of the southern parts of this land. ದಾಕ್ಷಿಣಾತ್ಯೇ ಜನಪದೇ ಒಂದು ರಾಜ್ಯ ಇದೆ. ಆ ರಾಜ್ಯದ ಹೆಸರು ಮಹಿಳಾರೋಪ್ಯ ಅಂತ. ಮಹಿಳಾರೋಪ್ಯ ಅಂತ ರಾಜ್ಯದ ಹೆಸರು.
ಅಲ್ಲೊಂದು ದೊಡ್ಡದೊಂದು ನ್ಯಗ್ರೋಧ ವೃಕ್ಷ ಇದೆ. ಆ ವೃಕ್ಷದಲ್ಲಿ ಕಾಗೆಗಳ ಸಾಮ್ರಾಜ್ಯ ಇದೆ. ಆ ಕಾಗೆಗಳ ಸಾಮ್ರಾಜ್ಯದ ಅಧಿಪತಿಯ ಹೆಸರು ಮೇಘವರ್ಣ ಅಂತ. ಕಾಗೆಗಳ ರಾಜನ ಹೆಸರು ಮೇಘವರ್ಣ ಅಂತ. ಅವನು ದೊಡ್ಡದೊಂದು ದುರ್ಗ ಕಟ್ಕೊಂಡಿದ್ದ. ಅವನಿಗೆ ರಾಜ ಮಂತ್ರಿಗಳು ಸಾಕಷ್ಟು ಜನ ಇದ್ರು, ಅವನ ಪ್ರಜೆಗಳೆಲ್ಲ ಇದ್ರು. ಅಲ್ಲಪ್ಪ, ಹಕ್ಕಿಗಳು ಏನೋ ಇಲ್ಲ, ಹಾಗೆ ಕಥೆ ಇರೋದೇ ಹಂಗೆ. ಇನ್ನೊಂದು ರಾಜ್ಯ ಉಲೂಕ ರಾಜ. ಅವನೆಲ್ಲಿದ್ದು? ಅವನು ಪರ್ವತಗಳಲ್ಲಿ ಪೊಟರೆಗಳಲ್ಲಿ ಇರ್ತಾ ಇದ್ದ, ಬಿಲಗಳಲ್ಲಿ ಇರ್ತಾ ಇದ್ದ. ಅವನು ಪರ್ವತಗಳಲ್ಲಿ ಇರ್ತಾ ಇದ್ದ, ಇವನು ಮರಗಳಲ್ಲಿ ಇರ್ತಾ ಇದ್ದಿದ್ದು. ಉಲೂಕ ರಾಜ ಅಂದ್ರೆ ಗೂಬೆಗಳ ರಾಜ ಇರ್ತಿದ್ದು ಪರ್ವತಗಳಲ್ಲಿ. ಅವನ ಹೆಸರು ಅರಿಮರ್ದನ ಅಂತ. ಅವನ ಹೆಸರು ಅರಿಮರ್ದನ. ಅವನೇನ್ ಮಾಡೋನು, ರಾತ್ರಿ ಹೊತ್ತಿಗೆ ಈ ಮರಗಳ ಮೇಲೆ ಅಟ್ಯಾಕ್ ಮಾಡೋನು. ಅಟ್ಯಾಕ್ ಮಾಡ್ಬಿಟ್ಟು ಯಾವ್ದೋ ಒಂದು ಕಾಗೆ ಸುಮ್ಮನೆ ಸಿಕ್ತು ಅಂತಂದ್ರೆ ಕೊಂದಾಕ್ಬಿಟ್ಟು ಹೋಗೋನು. ಹಂಗಾಗಿ ಈ ಮೇಘ ವರ್ಣ ರಾಜ ಏನಿದ್ದಾನೆ, ಅವನು ತನ್ನ ಮಂತ್ರಿಗಳನ್ನೆಲ್ಲ ಕರೀತಾನೆ. ಅಲ್ಲಪ್ಪ, ನನಗೇನ್ ಮಾಡಿ, ಈ ನೀನು ಆರು ತಂತ್ರಗಳಿದೆಯಲ್ಲ, ಯಾವ್ಯಾವುದು? ಸಂಧಿ, ವಿಗ್ರಹ, ಯಾನ, ಆಸನ, ಸಂಶ್ರಯ, ದ್ವೈರೀಭಾವ. ಸಂಧಿ, ವಿಗ್ರಹ, ಯಾನ, ಸಂಶ್ರಯ, ಸಂಧಿ, ವಿಗ್ರಹ, ಯಾನ, ಆಸನ, ಸಂಶ್ರಯ ಮತ್ತು ದ್ವೈರೀಭಾವ ಅಂತ ಈ ಆರು ಷಾಡ್ಗುಣ್ಯ ಅಂತ ಹೇಳೋದು. ಈ ಆರು ಪದ್ಧತಿ ಏನಿದೆ, ಆರು ಟ್ಯಾಕ್ಟಿಕ್ಸ್ ಏನಿದೆ, ಇದರಲ್ಲಿ ನಾನು ಈವಾಗ ಯಾವುದನ್ನು ಅನುಸರಿಸಬೇಕು? ಗೂಬೆಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾ ಇದೆ, ನಮ್ಮ ಸಾಮ್ರಾಜ್ಯವನ್ನ ಧ್ವಸ್ತ ಮಾಡ್ತಾ ಇದೆ. What should be my go? ನಾನು ಏನ್ ಮಾಡ್ಬೇಕು ಇವಾಗ? ಆರು ರೀತಿಗಳಂತ ಹೇಳಿದ್ದಾರೆ ರಾಜ್ಯಶಾಸ್ತ್ರದಲ್ಲಿ. ಆರು ರೀತಿಯ ತಂತ್ರಗಳನ್ನು ಹೇಳಿದ್ದಾರೆ. ಸಂಧಿ, ವಿಗ್ರಹ, ಯಾನ, ಆಸನ, ಸಂಶಯ, ದ್ವೈರೀಭಾವ ಅಂತ ಹೇಳಿದ್ದಾರೆ. ನಾನು ಯಾವ ಮಾಡಬೇಕು ಅಂತ ಒಬ್ಬನನ್ನ ಕೇಳ್ತಾನೆ. ಅವನಿಗೆ ಆ ಐದು ಜನ ಮಂತ್ರಿಗಳಿದ್ರು. ಆ ಐದು ಜನ ಮಂತ್ರಿಗಳ ಹೆಸರನ್ನು ಕೊಡ್ತಾನೆ ವಿಷ್ಣು ಶರ್ಮ. ಹೇಳ್ತಾನೆ, ನೀನು ಕೇಳ್ತಾ ಇದೆಯಾ ದೊಡ್ಡ ವಿಷಯ. ವಸ್ತುತಃ ಮಂತ್ರಿಯಾಗಿ ನಾನು ಕೇಳದೇ ಇದ್ರೂ ಹೇಳಬೇಕು, ಕೇಳದಂತೂ ಹೇಳಲೇಬೇಕು, ಕೇಳದೇ ಇದ್ರೂ ನಾನು ಹೇಳಬೇಕು. ಈಗ ನೀನು ಕೇಳಿದೀಯಾ, ಹಾಗಾಗಿ ನಾನು ಹೇಳ್ತೇನೆ, ನನಗೆ ನೀನು ಸಂಧಿ ಮಾಡ್ಕೊಳ್ಳೋದು ಒಳ್ಳೇದು ಅನ್ಸುತ್ತೆ. ಸಂಧಿ ಅಂದ್ರೆ ಪ್ಯಾಕ್ಟ್, ಏನೋ ಒಂದು ಅಗ್ರಿಮೆಂಟ್ ಮಾಡ್ಕೊಳ್ಳೋದು. ಏ ಬೇಡಪ್ಪ, ಇದು ನಿಮ್ ಬಾರ್ಡ್ರು, ಇದು ನಮ್ ಬಾರ್ಡ್ರು, ನೀವು ಆ ಕಡೆಗೆ ಇರಿ, ನಾವು ಈ ಕಡೆಗೆ ಇರ್ತೀವಿ, you happy, I am happy, fine. ಸಂಧಿ ಏನ್ ಹೇಳ್ತಾನೆ? ಸಂಧಿ ಕಾರ್ಯೋಪ್ಯನಾರ್ಯೇಣ ವಿಜ್ಞಾಯ ವಿಜ್ಞಾಯ ಪ್ರಾಣ ಸಂಶಯಂ ಪ್ರಾಣೈ ಸಂರಕ್ಷಿತೈ ಸರ್ವಂ ತಥೋ ಭವತಿ ರಕ್ಷಿತಂ. ಫಸ್ಟ್ ನೀನು ಜೀವ ಉಳಿಸ್ಕೋಬೇಕು, ಜೀವ ಒಂದು ಉಳಿದ್ರೆ ಆಮೇಲೆ ಬೇರೆನೆಲ್ಲ ಮಾಡ್ಕೋಬಹುದು. ಹಾಗಾಗಿ ನೀನು ಸಂಧಿ ಮಾಡ್ಕೋಬಹುದು, ನೀನು ಅವ್ರ ಜೊತೆ ಅಗ್ರಿಮೆಂಟ್ ಮಾಡ್ಕೋಬಹುದು ಅಂತ. ಮತ್ತು ತನ್ನ ಆರ್ಗ್ಯುಮೆಂಟ್ ಅನ್ನ ಆತ ಬೇರೆ ಬೇರೆ ರೀತಿಯಲ್ಲಿ ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾನೆ. ಮುಂದೆ ಹೇಳ್ತಾನೆ, ಸಂಧಿಮಿಚ್ಛೇತ್ ಸಮೇನಾಪಿ ಸಂದಿಗ್ಧೋ ವಿಜಯೋ ಯುಧಿ ನಹಿ ಸಾಂಶಯಿಕಂ ಕುರ್ಯಾತ್ ಸಂಕುರ್ಯಾತ್ ಇತ್ಯುವಾಚ ಬೃಹಸ್ಪತಿ. See, he bringing in the reference of Brihaspati. ಯಾರು? ಕಾಗೆಗಳ ರಾಜ್ಯದ ರಾಜನ ಮಂತ್ರಿ, ಇನ್ನೊಂದು ಕಾಗೆ, ಅದು ಬೃಹಸ್ಪತಿಯನ್ನ ಉಲ್ಲೇಖ ಮಾಡ್ತಾ ಇದೆ. ಆ ಕಾಗೆ ಗೂಬೆಗಳಿಗೆಲ್ಲ ಅದೆಷ್ಟು ಪ್ರಜ್ಞೆ ಇತ್ತು ಅಂತ ವಿಷ್ಣು ಶರ್ಮನ ಕಥೆಯಲ್ಲಿ ಹಾಗೆ ಬೃಹಸ್ಪತಿಯನ್ನ ಉಲ್ಲೇಖ ಮಾಡಿ ಹೇಳುತ್ತೆ, ಸಂಧಿ ಮಾಡ್ಕೋಬೇಕು ನೀನು, ಯುದ್ಧ ಮಾಡಬಾರ್ದು. ಯಾಕೆ? ಸಮಂ ಶಕ್ತಿಮತಾ ಯುದ್ಧಂ ಅಶಕ್ತಸ್ಯ ಹಿ ಮೃತ್ಯವೇ. ದೃಷತ್ ಕುಂಭಂ ಯಥಾ ಭಿತ್ವಾ ತಾವತ್ತಿಷ್ಠತಿ ಶಕ್ತಿಮಾನ್. ನಿನ್ಗಿಂತ ಬಲಯುತವಾದವರ ಜೊತೆಗೆ ಯುದ್ಧ ಮಾಡೋದು ನಿನ್ನ ಮೃತ್ಯುವಿಗೆ ಸಮ. ಇದು ಹೆಂಗೆ ಅಂದ್ರೆ, ನೀನು ಮಡಕೆ ಮಣ್ಣಿನಿಂದ ಮಾಡಲ್ಪಟ್ಟವನು, ನಿನ್ ಶತ್ರು ಕಲ್ಲಿಂದ ಮಾಡಲ್ಪಟ್ಟ ಕೊಡ, ಅದು ಬಂದು ಹೊಡೆದ್ರೆ ನೀನು ಉಳಿತೀಯಾ? ಉಳಿಯೋದಿಲ್ಲ ತಾನೆ. ಹಾಗಾಗಿ ನೀನು ಯುದ್ಧ ಮಾಡಬಾರದು. ಭೂಮಿರ್ಮಿತ್ರಂ ಹಿರಣ್ಯಂ ವಾ ವಿಗ್ರಹಸ್ಯ ಪರತ್ರಯಂ ನಾಸ್ತ್ಯೇಕಮಪಿ ಯದ್ಯೇಷಾಂ ವಿಗ್ರಹನ್ನ ಸಮಾಚರೇತ್. ವಿಗ್ರಹ ಮಾಡಬೇಕು ಅಥವಾ ನೀನು ಹೊಡೆದಾಡ್ಬೇಕು ಅವನ ಜೊತೆಗೆ ಅಂತ ಯೋಚನೆ ಮಾಡ್ತಾ ಇದ್ರೆ, what is the gain? ಏನಕ್ಕೆ ಅಂತ ಯುದ್ಧ ಮಾಡ್ತಾ ಇದೀಯಾ? ಯುದ್ಧ ಮಾಡೋದಕ್ಕೆ ಮೂರು ವಿಚಾರಗಳಿವೆ. ಒಂದು ಭೂಮಿ. ಪ್ರಪಂಚದಲ್ಲಿ ಎಲ್ಲಾ ಕಡೆಗೂ ನಡ್ಕೊಂಡು ಬಂದಿರುವಂತಹ ಎಲ್ಲಾ ಯುದ್ಧಗಳನ್ನು ನೋಡಿ, ಅದು ಮೂರೇ ಕಾರಣಕ್ಕಾಗಿರೋದು: ಹೆಣ್ಣು, ಹೊನ್ನು, ಮಣ್ಣು. ಅದನ್ನ ಹೇಳ್ತಾನೆ, ಭೂಮಿ ಮಿತ್ರಂ ಸ್ತ್ರೀಯಂ ಹಿರಣ್ಯಂ. ಇದು ಮೂರು ಇಲ್ವಲ್ಲಪ್ಪ, ಇದು ಮೂರಿದ್ರೆ ಯುದ್ಧ ಮಾಡಿ ಗೆಲ್ಲೋದೋ ಸೋಲೋದೋ ನೋಡ್ಬೋದಿತ್ತು. ಇದು ಯಾವುದೂ ಇಲ್ಲ ಅಂತಂದ್ರೆ ಯುದ್ಧ ಮಾಡಿ ಪ್ರಯೋಜನ ಇಲ್ಲ, ನೀನು ಮಾಡಬೇಡ. ಮತ್ತೆ ಲೋಕೋಕ್ತಿಯನ್ನ ಹೇಳ್ತಾನೆ, ಖನನ್ ನಾಕುಬಿಲಂ ಸಿಂಹ ಪಾಷಾಣ ಶಕಲಾಕುಲಂ ಪ್ರಾಪ್ನೋತಿ ನಖಭಂಗಂ ವಾ ಫಲಂ ವಾ ಮೂಷಕೋ ಭವೇತ್. ಏನ್ ಪ್ರಯೋಜನ? ದೊಡ್ಡದೊಂದು ಸಿಂಹ ಇದೆ, ಅತ್ಯಂತ ಬಲಶಾಲಿ, ಆನೆಯನ್ನು ಬೇಕಾದ್ರೆ ಮಣಿಸಬಹುದು. ಅದು ಒಂದ್ ದಿವಸ ಹಿಂಗ್ ನಡ್ಕೊಂಡು ಹೋಗುವಾಗ ಒಂದು ಇಲಿ ಬಿಲದೊಳಗೆ ಹೋಗಿದ್ದನ್ನ ನೋಡ್ತು. ಉತ್ಸಾಹ ಬಂದೋಯ್ತು. ತನ್ನ ಪಂಜದಿಂದ ಆ ಬಿಲವನ್ನ ಕೆದಕಕ್ಕೆ ಶುರು ಮಾಡ್ತು. ಆ ಬಿಲವಾದರೂ ಕಲ್ಲು ಮಣ್ಣುಗಳ ರಾಶಿ. ಕೆದಕಿ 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 ಕೈಯೆಲ್ಲ ಕಿತ್ತೋಯ್ತು, ಉಗುರೆಲ್ಲ ಕಿತ್ತೋಯ್ತು. ಒಂದು, there are two chances. ಒಂದು, ಇಲಿ ಸಿಗತ್ತೆ, ಗುಡ್ಡ ಕಿತ್ತು ಇಲಿ ಸಿಗತ್ತೆ. ಇಲ್ವಾ ಅದು ಸಿಗುದಿಲ್ಲ, ಕೈಯೆಲ್ಲ ಕಿತ್ತೋಗುತ್ತೆ. ಎರಡೇ ಪಾಸಿಬಿಲಿಟಿ ಇರೋದು. ಇಂಥ ಸಂದರ್ಭದಲ್ಲಿ ನೀನು ಯುದ್ಧ ಮಾಡಬಾರ್ದು ಅಂತ. ನೋಡಿ, ಈ ಲೋಕೋಕ್ತಿ ನಮ್ಮ ಭಾಷೆಗಳಲ್ಲಿ ಸಹಜವಾಗಿ ಬಂದ್ಬಿಟ್ಟಿದೆ. ವಿಷ್ಣು ಶರ್ಮನ ಕಾಲಕ್ಕೆ ಆತ ಇದನ್ನ ತನ್ನ ಲ್ಯಾಂಗ್ವೇಜ್, ತನ್ನ ಕೃತಿಯಲ್ಲಿ ಕೋಡಿಫೈ ಮಾಡ್ತಾನೆ, ಖನನ್ ನಾಕುಲಿಕೋ ಅಂತ. ಈಗ ನೀನ್ ಹೆಂಗಿರ್ಬೇಕು ಅಂದ್ರೆ, ಕೌರ್ವಂ ಸಂಕೋಚಮಾಸ್ಥಾಯ ಪ್ರಹಾರಾನಪಿ ಮರ್ಷಯೇತ್ ಕಾಲೇ ಕಾಲೇ ಚ ಮತಿಮಾನ್ ಅನುತಿಷ್ಠೇತ್ ಕೃಷ್ಣ ಸರ್ಪವತ್. ಕಾಲೇ ಕಾಲೇ ಚ ಮತಿಮಾನ್ ಉತ್ತಿಷ್ಠೇತ್ ಕೃಷ್ಣ ಸರ್ಪವತ್. ನೀನ್ ಹೆಂಗಿರ್ಬೇಕು ಅಂದ್ರೆ ಆಮೆ ತರ ಇರ್ಬೇಕು.
ಆಮೆ ಏನ್ ಮಾಡುತ್ತೆ? ತನ್ನ ಕೈಕಾಲುಗಳನ್ನ ಒಳಗೆ ಸೆಳ್ಕೊಂಡ್ಬಿಡುತ್ತೆ. ನೀವು ಅದರ ಮೇಲೆ ಆಮೇಲೆ ಹೊಡೀರಿ, ಕಲ್ಲೆತ್ ಹಾಕಿ, ಏನ್ ಮಾಡಿದ್ರು ಏನು ಮಾಡುತ್ತೆ. ಹಾಗೆ ಹೇಳ್ತಾನ ಅವನು, ಕೌರ್ಮಂ ಸಂಕೋಚ ಮಾಸ್ಥಾಯ, ಹೇಗೆ ಆಮೆ ತನ್ನ ಇಂದ್ರಿಯಗಳನ್ನ ಒಳಗೆ ಸೆಳ್ಕೊಂಡ್ಬಿಡುತ್ತೆ ಹಾಗೆ ಸುಮ್ಮನಿರ್ಬೇಕು. ಒಳಗ್ ನಿನ್ ಕೈಕಾಲುಗಳನ್ನ ಒಳಗ್ ಹಾಕೊಂಡು ಸುಮ್ಮನೆ ಕುತ್ಕೊಂಡಿರ್ಬೇಕು. ಯಾವಾಗ ನಿನ್ನ ಕಾಲ ಬರುತ್ತಲ್ಲ, ಕಾಲೇ ಕಾಲೇ ಚ ಉತ್ತಿಷ್ಠೇತ್ ಕೃಷ್ಣ ಸರ್ಪವತ್, ಹೇಗೆ ಕಾಳಿಂಗ ಎದ್ ನಿಲ್ಲುತ್ತೆ ಹಂಗೆ ನಿನ್ ಟೈಮ್ ಬಂದಾಗ ನೀನ್ ಎದ್ಕೋಬೇಕು ಅಂತ ಆ ಮಂತ್ರಿ ಹೇಳ್ತಾನೆ. ಅವನು ಉದ್ದಕ್ಕೆ ಹೋಗ್ತಾನೆ, ತನ್ನ ವಾದವನ್ನು ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡ್ತಾನೆ ಅವನು. ಹೊಡೆಪೆಟ್ಟಿಗೆ ಯಾರೋ ಬಂದ್ರು ಅಂದ ತಕ್ಷಣ ಹೊಡೆಪೆಟ್ಟು ಮಾಡ್ಬಿಡೋದಲ್ಲ ಅಂತ ಹೇಳ್ತಾನೆ. ಎಷ್ಟು ಇದು ಲೋಕ ವ್ಯವಹಾರಕ್ಕೂ, ಇದು ಕೇವಲ ರಾಜರಿಗಲ್ಲ, ಬಹುಶಃ ನಮ್ಮಂತವ್ರಿಗೂ ಕೂಡ ಒಳ್ಳೆ ಪಾಠ. ದಾರಿ ಮೇಲೆ ಹೋಗ್ತಾ ಇರ್ತಾರೆ ಈ ಕಾರ್ ಡ್ರೈವ್ ಮಾಡ್ಕೊಂಡು, ಯಾರೋ ಒಬ್ಬ ಹಾಂಕ್ ಮಾಡ್ತಾನೆ, ಯಾರೋ ಒಬ್ಬ ಪಕ್ಕದಲ್ಲಿ ಬಂದು ಹತ್ತತ್ರ ಬರ್ತಾನೆ, ನೀನು ಅದನ್ನೇ ಮಾಡ್ಬೇಕು ಅಂತಿಲ್ಲ, ನೀನು ಅದನ್ನೇ ಮಾಡ್ಬೇಕಂತಿಲ್ಲ. ಯಾರೋ ಒಬ್ಬ ದಾರಿ ಮೇಲೆ ನಿನ್ಗೆ ಅಡ್ಡ ಹಾಕ್ಬಿಟ್ಟು ಕೈ ಎತ್ಕೊಂಡು ಏ ಅಂತ ಹೊಡೆಯಕ್ ಬರ್ತಾನೆ, ನೀನು ಅದೇ ರೀತಿ ರೆಸ್ಪಾಂಡ್ ಮಾಡ್ಬೇಕು ಅಂತಿಲ್ಲ. ಅದನ್ನೇ ಹೇಳ್ತಾನೆ, ಬಲಿನಾ ಸಹ ಯೋದ್ಧವ್ಯ ಮಿತಿ ನಾಸ್ತಿ ನಿದರ್ಶನಂ. ಆಮೇಲೆ ಪ್ರತಿವಾದ ನಹಿ ಖನಃ ಕದಾಚಿತ್ ಉಪಸರ್ಪತಿ, ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಮೋಡ ಯಾವತ್ತೂ ಹೋಗುದಿಲ್ಲ. ಹಾಗಾಗಿ ಒಬ್ಬ ಬಲವಂತನ ಜೊತೆ ಯುದ್ಧ ಮಾಡಿದ್ರೆ ನಿನ್ಗೆ ಏನಾಗತ್ತೆ ಅನ್ನೋದು ಗೊತ್ತಿದೆ ಕೊನೆಗೆ, ಹಾಗಾಗಿ ನೀನು ಯುದ್ಧ ಮಾಡಬೇಡ ಅಂತ ಅವನು ಹೇಳ್ತಾನೆ. I will not go into the other details. There are n number of shlokas, beautiful, beautiful versifications composed by Vishnu Sharma in Panchatantra. ಮತ್ತೊಂದು ಲೋಕೋಕ್ತಿ ಬರುತ್ತೆ ನೋಡಿ, ಸಾಮವಾದ ಪ್ರಕೋಪಸ್ಯ ಶತ್ರೋ ಪ್ರತ್ಯುತ ದೀಪಿಕಾ. ಎರಡನೇ ಅಂತ ಕೇಳ್ತಾನೆ, ಎರಡನೇ ಜನರ ಹತ್ರ ಕೇಳ್ತಾನೆ, ಎರಡನೇ ಮಂತ್ರಿ, ಅಲ್ಲಪ್ಪ ಅವನೇನೋ ಹೇಳ್ದ, ನೀನೇನ್ ಹೇಳ್ತೀಯಾ ಅಂತ ಎರಡನೇ ಕಾಗೆ ಮಂತ್ರಿ ಕೇಳ್ತಾನೆ. ಅವನು ಸಂಧಿ ಅಂತ ಹೇಳ್ದ, ಒಪ್ಪಂದ ಮಾಡ್ಕೊಬಿಡು ಅಂತ ಹೇಳ್ದ. ಒಪ್ಪಂದ ಮಾಡ್ಕೊಬಿಡು ಅಂತ ಹೇಳ್ದ, ನೀನೇನ್ ಹೇಳ್ತೀಯ? ಅವನು ವಿಗ್ರಹದವನು, ಏ ಇಲ್ಲ ನೀನು ಯುದ್ಧಕ್ಕೆ ಯುದ್ಧವೇ, ಅವನು ಯುದ್ಧಕ್ಕೆ ಬಂದಿದ್ದಾನೆ ಅಂತ ನೀನು ಯುದ್ಧ ಮಾಡ್ಬೇಕು ಅಂತ. ಯಾಕೆಂದ್ರೆ ನೀನು ಸುಮ್ಮನೆ ಬಿಟ್ರೆ ಹೆಂಗಾಗತ್ತೆ ಅಂದ್ರೆ, ಸಾಮವಾದ ಪ್ರಕೋಪಸ್ಯ ಶತ್ರೋ ಪ್ರತ್ಯುತ ದೀಪಿಕಾ ಪ್ರತಪ್ತಸ್ಯೇವ ಸಹಸಾ ಸರ್ಪಿಷಸ್ತೋಯ ಬಿಂದವ. ಹೆಂಗೆ ಹಂಗೆ ಅವನು ಹೊಡ್ತಾ ಹೊಡ್ತಕ್ಕಂತ ಬರ್ತಾ ಇರುವಾಗ ನೀನ್ ಸುಮ್ಮನೆ ಇದ್ರೆ ಅವನ ಕೋಪ ಇನ್ನೂ ಜಾಸ್ತಿ ಆಗುತ್ತೆ. ಹಂಗಾಗಿ ನೀನು ಹೊಡೆಯೋದೇ ನೀನು ಕರೆಕ್ಟ್ ಆಗಿದೆ, ನೀನು ಹೋಗಿ ಯುದ್ಧ ಮಾಡು ಅಂತ ಹೇಳ್ತಾನೆ. ಇದು ಎರಡನೇ ಷಾಡ್ಗುಣ್ಯದಲ್ಲಿ ಎರಡನೇದು. ಮೂರನೇದು ಯಾನ. ಯಾನ ಅಂತಂದ್ರೆ ಪ್ರಿಪರೇಷನ್ ಫಾರ್ ವಾರ್. ಸಿ, ಇದು ಕೂಡ ಒಂದು ಟ್ಯಾಕ್ಟಿಕ್. ನೀವು ಯುದ್ಧವನ್ನೇ, ಒಂದು ರಾಜ್ಯ ಯುದ್ಧವನ್ನೇ ಮಾಡಬೇಕು ಅಂತಿಲ್ಲ. Imagine some commotion happens in the border. It is not that every time Indian army will go with guns and shoot at them. They make preparations for the war and they let know the enemy that they are preparing. ಇದು ಯಾನ. ಯುದ್ಧಕ್ಕೋಸ್ಕರ ನಾನು ಸಜ್ಜನಾಗಿದ್ದೇನೆ ಅನ್ನೋ ಸಂದೇಶ ಕಳಿಸೋದು ಕೂಡ ಒಂದು ಟ್ಯಾಕ್ಟಿಕ್. ಇದು ಯಾನ. ಮೂರನೇದು ಮೂರನೇ, ನಾಲ್ಕನೇದು ಆಸನ. ಆಸನ ಅಂತಂದ್ರೆ ಸುಮ್ಮನೆ ಇರೋದು, ಏನೂ ಮಾಡಕ್ ಹೋಗೋದಿಲ್ಲ. ಇದನ್ನ ಪಂಚಶೀಲ ತತ್ವಗಳು ಅಂತ ಭಾರತ ಅಳವಡಿಸ್ಕೊಂಡು ಬಂದಿತ್ತು ಸ್ವಾತಂತ್ರ್ಯ ಸಿಕ್ಕ ನಂತರ. ಸುಮ್ಮನೆ ತಾಟಸ್ಥ್ಯ ನೀತಿ. ಅಲ್ಲಿ ಗಲಾಟೆ, ನಾನು ಯಾವ್ದಕ್ಕೂ ನ್ಯಾಟೋಗೂ ಇಲ್ಲ, ವಾರ್ಸಾಗೂ ಇಲ್ಲ, ನಾನು ಆ ಕಡೆ ಅಮೆರಿಕ ಜೊತೆಗೂ ಇಲ್ಲ, ನಾನು ರಷ್ಯಾ ಜೊತೆಗೂ ಇಲ್ಲ, ನಾನು ಇಸ್ರೇಲ್ ಜೊತೆಗೂ ಇಲ್ಲ, ಮತ್ತೊಬ್ಬರ ಜೊತೆಗೂ ಇಲ್ಲ, ಸುಮ್ಮನೆ ಅವ್ರಿಗೂ ನನಗೆ ಫ್ರೆಂಡು, ಇವರು ನನಗೆ ಫ್ರೆಂಡು ಅಂತ ಹೇಳ್ಕೊಂಡಿರುವಂಥದ್ದು. ಆಮೇಲೆ ಸಂಶ್ರಯ ಅಂತ ಬರುತ್ತೆ. ತನ್ನ ಮೇಲೆ ಯುದ್ಧ ಆಗ್ತಾ ಇದೆ ಅಂತಾಗ ಹೋಗಿ ಅಮೆರಿಕದ ಕಾಲು ಹಿಡ್ಕೊಂಡು, ಏ ನೋಡಿ ನೋಡಿ ಪಾಕಿಸ್ತಾನ ಏನೋ ಮಾಡ್ತಾ ಇದೆ. ನಮ್ಮಲ್ಲಿತ್ತು ಇದು ಈ ನೀತಿ. Whenever there is some tension, there is some sort of skirmish in the borders, Indian authority would go to America and say, "ಏ, look into this, ನಮಗೆ ಪಾಕಿಸ್ತಾನ ಏನೋ ಮಾಡ್ತಾ ಇದೆ, ಒಂದ್ ಸ್ವಲ್ಪ ನೋಡ್ರಪ್ಪ, please intervene into our this issue." Nowadays, India is not speaking those words. ನೀವು ನಮ್ಮ ವಿದೇಶಾಂಗ ಮಂತ್ರಿ ಜೈಶಂಕರ್ ಅವರ ಮಾತುಗಳನ್ನು ಮತ್ತೆ ಬುಕ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ how India has changed, how India has changed. ಅದು ಸಂಶ್ರಯ ಅಂದ್ರೆ ಆಶ್ರಯಿಸ್ಕೊಂಡ್ಬಿಡೋದು. ಮತ್ತೊಬ್ಬ ಪ್ರಬಲವಾದ ಯಾರು ಇದ್ದ ಅಂತಂದ್ರೆ, ಏ ನನಗೊಂದ್ ಸ್ವಲ್ಪ ಹೆಲ್ಪ್ ಮಾಡು ಅಂತ ಸೇರ್ಕೊಳ್ಳೋದು. ಕೊನೆಯದು ದ್ವೈರಿ ಭಾವ. ಎರಡು ರೀತಿ ಇರೋದು. ಸುಮ್ಮನಿದ್ದಂಗೂ ಇರ್ತಾನೆ, ಸಮಯ ಬಂದ್ರೆ ಹೊಡಿಲಿಕ್ಕೂ ಹೊಡಿತಾನೆ. Perhaps India is following this tactic nowadays. Yes, ನಾವು we don't attack. ಇಸ್ರೇಲಿಗೆ ಹೋದಾಗಲೇ ಕೊಕ್ಕದಕ್ಕೂ ಹೋಗಿ ಬರ್ತಾರೆ ನಮ್ಮ ಪ್ರಧಾನಮಂತ್ರಿ. ಹೋಗ್ಲಿ, ಬರುವಾಗ ಒಂದ್ಸಲ ಪಾಕಿಸ್ತಾನದಲ್ಲಿ ಟೀ ಕುಡ್ಕೊಂಡು ಬರ್ತಾರೆ. ಬಟ್ ನಾಳೆ ಯುದ್ಧ ಮಾಡ್ಬೇಕು ಅಂದ್ರೆ ಅದಕ್ಕೂ ರೆಡಿ ಇದೀವಿ, ನಾವು ಕೂಡ ಆಟಮ್ ಬಾಂಬ್ ಏನು ದೀಪಾವಳಿಲಿ ಬ್ಲಾಸ್ಟ್ ಮಾಡಕ್ಕೆ ಅಂತ ಇಟ್ಕೊಂಡಿಲ್ಲ ಅಂತ ಹೇಳ್ತೀವಿ. ದ್ವೈರಿ ಭಾವ. ಮೋಸ್ಟ್ಲಿ ಚೀನಾದ ಟ್ಯಾಕ್ಟಿಕ್ ಕೂಡ ಇದೇನೆ. ಇವುಗಳನ್ನ ಷಾಡ್ಗುಣ್ಯ ಅಂತ ಹೇಳ್ತೀವಿ. ಕಾಕೋಲುಕಿಯ ಭಾಗದಲ್ಲಿ ವಿಷ್ಣು ಶರ್ಮಾ ಪಂಚತಂತ್ರದಲ್ಲಿ ತುಂಬಾ ತುಂಬಾ ಚೆನ್ನಾಗಿ ಇದನ್ನ ಎಸ್ಟಾಬ್ಲಿಷ್ ಮಾಡಿದ್ದಾನೆ. ಆತನ ಐದು ಮಂತ್ರಿಗಳು ಐದು ವಿಧವಾದ ಇದನ್ನ ಹೇಳ್ತಾರೆ ಅವನಿಗೆ, ಮಾರ್ಗೋಪಾಯಗಳನ್ನ. That goes on. Kakolukiya consists of somewhere around 22, if I'm not wrong, 22 stories. Entire Panchatantra of Vishnu Sharma contains 75 stories in total. ಹಾಗಾಗಿ ಈ ಸುಂದರವಾದ, ಇದು ಕಾವ್ಯ ಅಲ್ಲ, ಇದು ಒಣ ನೀತಿ ಗ್ರಂಥವೂ ಅಲ್ಲ, ಆದರೆ ಭಾರತೀಯ ಮನಸ್ಸನ್ನ ಭಾರತೀಯರಿಗೆ ಅರ್ಥ ಮಾಡಿಕೊಳ್ಳೋದಕ್ಕೆ ಏನಾದರೂ ಇಚ್ಛೆ ಇದೆ ಅಂತಂದ್ರೆ ಓದಲೇಬೇಕಾದಂತಹ ಗ್ರಂಥ. I think I conclude here this time seems. ಅವಕಾಶವನ್ನ ಕೊಟ್ಟಂತಹ ಹಿರಿಯರೆದುರಿಗೆ ಕಿರಿಯನಾಗಿ ನಾನು ಓದಿರುವ ವಿಚಾರವನ್ನ ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟ ಈ ಪೂರ್ಣ ಸಂಸ್ಥೆಗೂ ಅದರ ನಿರ್ವಾಹಕರಿಗೂ ತಮ್ಮೆಲ್ಲ ಹಿರಿಯರಿಗೂ ಕೂಡ ಶಿರಬಾಗಿ ವಂದಿಸ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ ಉಪಸಂಹರಿಸ್ತೇನೆ.